News@CN Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandish Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 28/7/2024ನೇ ಭಾನುವಾರ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರ ಸಭೆಯನ್ನು ನಡೆಸಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರಾದ KS ಸಿದ್ದಲಿಂಗಪ್ಪನವರು ವಹಿಸಿದ್ದರು. ಈ ಸಮಾರಂಭದಲ್ಲಿ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರವಿಕುಮಾರ್ ಅವರು, ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿಕುಮಾರ್ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಇಂದಿರಮ್ಮನವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗಂಟಲಗೆರೆ ಸಣ್ಣವನ್ನಯ್ಯನವರು, ಜಿಲ್ಲಾ ಕಸಾಪದ ಪದಾಧಿಕಾರಿಗಳು, ತಾಲ್ಲೂಕು ಕಸಾಪದ ಪದಾಧಿಕಾರಿಗಳು, ಎಲ್ಲ ಹೋಬಳಿ ಮಟ್ಟದ ಕಸಾಪದ ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಭಾಗವಹಿಸಿದ್ದರು. ಈ ಸಭೆಯಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ, 2024-25ನೇ ಸಾಲಿನ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಯೋಜನೆ ಹಾಗೂ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರ ಆಯ್ಕೆಯ ಬಗ್ಗೆ ಚರ್ಚಿಸಲಾಯಿತು.
ಈ ಒಂದು ಸಭೆಯನ್ನು ವಿಶೇಷವಾಗಿ ಮೂರು ಕಾರಣಕ್ಕೋಸ್ಕರ ನಾವಿಲ್ಲಿ ಕರೆದಿದ್ದೇವೆ. ಮೊದಲನೇ ಕಾರಣ ಏನು ಅಂದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರನ್ನು ಚುನಾವಣೆ ಸಂದರ್ಭದಲ್ಲಿ ಅಷ್ಟೇ ನೆನಪು ಮಾಡ್ಕೊಳ್ತಾರೆ. ಚುನಾವಣೆ ಆದಮೇಲೆ ಯಾರು ಕರೆಯೋದಿಲ್ಲ, ಭೇಟಿಯಾಗಲ್ಲ, ಆಹ್ವಾನ ಪತ್ರಿಕೆ ಕಳಿಸಲ್ಲ. ಈ ರೀತಿ ದೂರುಗಳು ಎಲ್ಲ ತಾಲೂಕುಗಳಲ್ಲೂ ಕೂಡ ಎಲ್ಲ ಸದಸ್ಯರಿಂದ ಬರ್ತಾಯಿದ್ರು. ಆ ಕಾರಣಕ್ಕೋಸ್ಕರ ನಾವು ಈಗಾಗಲೇ ಪ್ರತಿ ವರ್ಷ ಆಜೀವ ಸದಸ್ಯರ ಸಭೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸಭೆಯಲ್ಲಿ ಎಷ್ಟು ಜನ ಬಂದರು ಅನ್ನೋದಕ್ಕಿಂತ ನಾವು ಕರೀತಕ್ಕಂಥ ನಮ್ಮ ಕರ್ತವ್ಯ ಅಂತ ನಾವು ಭಾವಿಸೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರ ಸಭೆಯನ್ನು ಕರೆದು ಸಭೆಯಲ್ಲಿ ನಮ್ಮ ವಿಚಾರಗಳನ್ನು ಮುಟ್ಟಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿರೋದ್ರಿಂದ ಇವತ್ತು ಸಭೆಯನ್ನು ಕರೆದಿದ್ದು. ಇದು 9ನೇ ತಾಲೂಕು, ಇನ್ನು ಒಂದು ತಾಲೂಕು ಮಾತ್ರ ಬಾಕಿ ಇದೆ, ತುರುವೇಕೆರೆ ತಾಲೂಕು. ಅದು ಬಿಟ್ಟರೆ 10 ತಾಲೂಕು ಕೂಡ ಈ ವರ್ಷದ ಆಜೀವ ಸದಸ್ಯರ ಸಭೆ ಪೂರ್ಣಗೊಂಡಂತಾಗುತ್ತೆ. ಈ ವರ್ಷದ ಆಜೀವ ಸದಸ್ಯರ ಸಭೆಗೆ ಮುಖ್ಯವಾದಂಥ
ಸ್ವಾಮೀಜಿ, ನಾನು ಸಂಘಟನಾ ಕಾರ್ಯದರ್ಶಿ ಆಗಿದೆ ಅಂತಂದರೆ ನಾನು ಸಂಘಟನಾ ಕಾರ್ಯದರ್ಶಿ ಆಗಿದೆ.
ಮೇಡಮಿಗೆ ನಾನು ಧ್ವಜ ಕೊಟ್ಟಿದ್ದೆ. ಅವರು ಅವತ್ತು ಹೇಳಿದ್ರು, ಶಿಷ್ಯನಿಂದ ಧ್ವಜ ಸ್ವೀಕರಿಸ್ತೀನಿ ಅಂತ. ಮತ್ತೆ ಮೇಡಮಿಗೆ ನನಗೆ ಧ್ವಜ ಗುರುವಿನ ಮತ್ತೆ ಸ್ವೀಕರಿಸಿದ್ದೆ. ಅದರಲ್ಲಿರ್ತಕ್ಕಂಥ ಬಹುತೇಕರಿಗೆ ಗೊತ್ತಿತ್ತು ನಾನು ಶಾರ್ಟ್ ಟರ್ಮ್ ಅಧ್ಯಕ್ಷ ಆಗ್ತಾ ಇರೋದು ಅಂತೇಳಿ. ಒಂದು ವರ್ಷ, ಮ್ಯಾಕ್ಸಿಮಮ್ 1.5 ವರ್ಷ ಇರ್ತೀನಿ ಅಂತೇಳಿ ಒಂದು ಅವಧಿಗೆ ನಾನು ಅಧ್ಯಕ್ಷ ಆಗ್ತೀನಿ. ಅಂದರೆ ಒಂದು ಸಣ್ಣ ಪ್ರಮಾಣದ ಸಮಯಕ್ಕೆ ಮಾತ್ರ. ಆನಂತರದಲ್ಲಿ ನಮಗೆ ಬಹಳಷ್ಟು ಬದಲಾವಣೆಗಳಾದವು, ರಾಜಕೀಯ ಸ್ಥಿತ್ಯಂತರ ಆಯಿತು. ನಾವು ಯಾರ್ಯಾರನ್ನ ನಾವು ಅಂದ್ಕೊಂಡಿದ್ವಿ ಅವರೆಲ್ಲರೂ ಸಹ ಬೇರೆ ಬೇರೆ ಥರದಲ್ಲಿ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು ನ್ಯೂಸ್@CN ಹಳ್ಳಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದ.